ಹಾಯ್ ಫ್ರೆಂಡ್ಸ್, ನಮಸ್ಕಾರ. Ellavu Vismaya ಚಾನಲ್ಗೆ ಸ್ವಾಗತ. ಇವತ್ತು ಒಂದು ದುರಂತ ಕಥೆಯ ಬಗ್ಗೆ ಹೇಳ್ತೀನಿ ಕೇಳಿ. ಒಂದು ಊರಲ್ಲಿ ಒಂದು ಹುಡುಗ ಪ್ರೀತಿ ಮಾಡ್ತಿದ್ದ. ಆ ಪ್ರೀತಿ ಮಾಡ್ತಿದ್ದಂಥ ಹುಡುಗಿಯಲ್ಲಿ ಕಾರಳು ಅಂದರೆ ಒಂದು ಮಚ್ಚೆ ಇತ್ತು. ಆ ಮಚ್ಚೆ ಅಂದರೆ ಅವನಿಗೆ ತುಂಬ ಇಷ್ಟ. ಹಾಗೆ ಅವನು ಒಂದು ಊರಿಗೆ ಹೋದ. ಆ ಊರಲ್ಲಿ ಒಂದು ಕೆಲವು ದಿವಸ ಅವನು ಇರಬೇಕು ಅಂತ ಬಯಸಿ ಅದೇ ಊರಲ್ಲಿ ವರ್ಷಾನುಗಟ್ಟಲೆ ಇದ್ದ. ಆ ವ್ಯಕ್ತಿಗೆ ಒಂದು ಹುಡುಗಿ ಪರಿಚಯ ಆಯಿತು. ಆ ಹುಡುಗಿ ಕತ್ತಲ್ಲಿ ಒಂದು ಕಾರಳಿತ್ತು. ಆ ಕಾರಳು ನೋಡಿ, ನಾನು ಪ್ರೀತಿಸ್ತಿದ್ದಂಥ ಹುಡುಗಿ ಕತ್ತಲ್ಲಿರೋಂಥ ಮಚ್ಚೆ ಇವಳ ಹತ್ರನೂ ಇದೆಯಲ್ಲ ಅಂತ ಖುಷಿಪಟ್ಟ. ಖುಷಿಪಟ್ಟು ಆ ಹುಡುಗಿ ಜೊತೆ ಮಾತಾಡೋಕೆ ಶುರು ಮಾಡ್ದ. ಸ್ನೇಹಮಯವಾಗಿದ್ದ. ಕೊನೆಗೆ ಈ ಹುಡುಗಿ ನನ್ನ ಸಿಸ್ಟರ್ ಮಾಡ್ಕೋಬೇಕು, ನನ್ನ ತಂಗಿ ಥರ ಯಾರೂ ಇಲ್ಲ ನನಗೆ ಅಂದ್ಕೊಂಡು ತಂಗಿ ಮಾಡ್ಕೋಬೇಕು, ನನಗೆ ಅಕ್ಕ ತಂಗಿರ ಜೊತೆ ನಾನು ಹುಟ್ಟಿಲ್ಲ, ಇವಳೇ ನನ್ನ ತಂಗಿ ಅಂತ ತಿಳ್ಕೊಬಿಟ್ಟ. ಹಾಗೆ ಅದು ಮಾತಾಡ್ತಾ ಮಾತಾಡ್ತಾ ನಮ್ಮಣ್ಣ ಅಂತ ಹಚ್ಕೊಬಿಡ್ತು. ಈ ಹುಡುಗನಿಗೆ ಅಕ್ಕ ತಂಗಿ ಅನ್ನೋರು ಇಲ್ವಲ್ಲ, ಅಣ್ಣ ತಮ್ಮ ಅಕ್ಕ ತಂಗಿ ಯಾರೂ ಇರಲಿಲ್ಲ. ಒಬ್ಬನೇ ಬೆಳೆದಿದ್ರಿಂದ ಪ್ರೀತಿ ವಿಶ್ವಾಸ ಅವಶ್ಯಕತೆ ಇತ್ತು ಇವನಿಗೆ. ಇವಳು ಒಬ್ಬಳು ನನಗೆ ತಂಗಿ ಸಿಕ್ಕವಳಲ್ಲ ಅಂತ ಖುಷಿಯಾಗಿ ಇದ್ದ. ಅದು ಖುಷಿಯಾಗಿ ಅಣ್ಣ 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 ಅಂದ್ಕೊಂಡೇ ಇತ್ತು. ಹಾಗೆ ಇವರು ಫೋನಲ್ಲಿ ಮೆಸೇಜು ಕೂಡ ಮಾಡ್ತಿದ್ರು, ಊಟ ಆಯ್ತಣ್ಣ, ತಿಂಡಿ ತಿಂದ ಆಯ್ತಣ್ಣ ಅಂತ ಅದು ಹೇಳೋಕ್ಕೆ. ಈ ಹುಡುಗಿನೂ ಊಟ ಆಯಿತು, ತಿಂಡಿ ತಿಂತು ತಿಂದೆ ಹಾಗೆ ಹೀಗೆ ಅಂತ ಇದು ಹೇಳ್ತಾ ಇತ್ತು ಈ ಹುಡುಗನು. ಹಾಗೆ ಇದೇ ಜೀವನ ಹೀಗೆ ನಡೀತಾ ಇತ್ತು. ಒಂದು ದಿನ ಬಂತು, ಆ ದುರ್ಘಟನೆ ನಡೆಯೋ ದಿನ ಅದು. ಅದೇನು ಅಂದರೆ, ಆ ಹುಡುಗ ಮತ್ತೊಂದು ಊರಿಗೆ, ಅಜ್ಜಿ ಊರಿಗೆ ಹೋಗಿದ್ದ. ಅಜ್ಜಿ ಊರಲ್ಲಿ 3 ದಿನ 4 ದಿನ ಗಂಟೆ ಅಲ್ಲಿದ್ದ. ಇಲ್ಲಿ ದಿನ ಒಂದು ಸರಿನಾದರೂ ಆ ಹುಡುಗಿ ನನ್ನ ತಂಗಿ ಅಂತ ನೋಡ್ತಿದ್ದ, ಮಾತಾಡಿಸ್ತಿದ್ದ. ಅಲ್ಲಿ 4 ದಿವಸ ಆದರೂ ನೋಡಿಲ್ವಲ್ಲ ಅಂದ್ಬಿಟ್ಟು, ಹಾಯ್ ಪುಟ್ಟ, ಹೇಗಿದ್ಯಾ, I miss you, I love you ಪುಟ್ಟ ಅಂತ ಮೆಸೇಜ್ ಕಳಿಸ್ಬಿಟ್ಟಿದ್ದಾನೆ. ಯಾಕೆಂದರೆ ಮೆಸೇಜು ಈ ಹುಡುಗ ಹೇಗೆ ಕಳಿಸ್ತಾ ಅಂದರೆ, ಪ್ರತಿಯೊಬ್ಬರಿಗೂ I love you ಅಂತಿದ್ನಂತೆ. ಅಕ್ಕ ತಂಗಿ ಅಣ್ಣ ತಮ್ಮ ದೊಡ್ಡವರು ಚಿಕ್ಕವರು ಎಲ್ರಿಗೂ ಅಂತಿದ್ನಂತೆ. ಯಾಕೆಂದರೆ ಈ I love you ಅನ್ನೋದಂಥದ್ದು ಪ್ರತಿಯೊಬ್ಬರಿಗೂ ಸೀಮಿತವಾದದ್ದು, ಪ್ರೀತಿ ಮಾಡೋರಿಗೆ ಅಲ್ಲ ಇದು ಅಂತ ಅವನ ಮನಸ್ಸಿಗೆ. ಆದ್ದರಿಂದ I love you ಪುಟಾಣಿ ಅಂದ್ಬಿಟ್ಟು ಕಳಿಸ್ಬಿಟ್ಟಿದ್ದಾನೆ. ಅದೇನು ತಪ್ಪಿಲ್ಲ ಅಲ್ವಾ? ಆದ್ರೂ ಅವ್ರ ತಾಯಿ ತಂದೆಗಳು ಫೋನಲ್ಲಿ ನೋಡ್ಬಿಟ್ಟಿದ್ದಾರೆ. ನೋಡ್ಬಿಟ್ಟು ಏನು ಅವರೇ ಹುಡುಗಿ ಥರ ಮೆಸೇಜ್ ಮಾಡಿ ತಿಳ್ಕೊಂಡಿದ್ದಾರೆ. ಅವನು ಮಾಮೂಲಿ ಮುಗ್ಧ ಹುಡುಗ, I love you ಪುಟಿ, ಏನು ಎಷ್ಟೊತ್ತಿಂದ ಇಷ್ಟ ಅಂತ ಕೇಳಿದ್ದಾರೆ ಪಾಪ. ಅಯ್ಯ ನೋಡುತ್ತವಿಂದ ನೀನು ಇಷ್ಟ ಅಲ್ವಾ ಅಂತ ಮಾಮೂಲಿ ಹೇಳಿದ್ದೇನೆ, ಮಾಮೂಲಿ ಖುಷಿಯಾಗಿ. ಅದನ್ನು ಅವರು ಪ್ರೀತಿ ಮಾಡ್ತಾವ್ರೆ, ಲವ್ ಮಾಡ್ತಾವ್ರೆ ಅಂತ ತಪ್ಪು ತಿಳ್ಕೊಬಿಟ್ಟವ್ರೆ.
ತಪ್ಪು ತಿಳ್ಕೊಂಡು ಆ ಹುಡುಗಿಗೂ ಹೊಡೆದ್ಬಿಟ್ಟಿದ್ದಾರೆ. ಆ ಹುಡುಗನ ಜೊತೆ ಮಾತಾಡಬೇಡ ಅಂತ ಕಟ್ ಮಾಡಿಬಿಟ್ಟಿದ್ದಾರೆ. ಆ ಹುಡುಗ ನನ್ನ ತಂಗಿ 4-5 ದಿವಸ ಆಯಿತು, 6-7 ದಿವಸ ಆಯಿತು, ಮೆಸೇಜ್ ಮಾಡಲಿಲ್ಲ, ಅವು ಮತ್ತೆ ಆ ಊರಿಗೆ ಹೋಗಲಿಲ್ಲ. ಆ ಹುಡುಗಂಗೆ ನನ್ನ ತಂಗಿ ಜ್ವರ ಬಂತು, ಇನ್ನೇನಾಯಿತು ಮತ್ತೊಂದು ಆಯಿತು ಅಂತ ಆತಂಕ ಆಯಿತು. ಇದಕ್ಕೂ ನೋವಲ್ಲಿದೆ, ಹೊಡೆದಿದ್ದು ಬೈದಿದ್ದಾರೆ ಅನ್ನೋದು ಇದಕ್ಕೂ ಕಷ್ಟ ಬಂತು. ಕೊನೆಗೆ ಹುಡುಗಿ ಹಿಂಗೆ ಹಿಂಗೆ ಮಾಡಿದ್ರು ನಮ್ಮ ಅಪ್ಪ ಅಮ್ಮ ಅಂತ ಹೇಳ್ತು. ಆಗ ಹುಡುಗಿ ಹುಡುಗನ ಸ್ಥಿತಿ ಏನಾಗಿರ್ಬೇಕು ಹೇಳಿ? ತಾವು ಅಣ್ಣ ತಂಗಿಯರಂತೆ ಬಾಂಧವ್ಯದಲ್ಲಿ ಇದ್ದವರು, ನಾವು ಪ್ರೇಮಿಗಳು ಅಂತ ಬಿರುದು ಕೊಟ್ಟರು ಅಂದರೆ ಆ ಮಕ್ಕಳಿಗೆ ಎಷ್ಟು ಆಘಾತ ಆಗಿರಬೇಕು. ನಿರ್ಮಲವಾದ ಅಣ್ಣ ತಂಗಿಯರ ಜೀವನಕ್ಕೆ ಯಾವ ರೀತಿ ಆ ತಾಯಿ ತಂದೆಗಳು ಕೊಳ್ಳಿ ಇಟ್ರು ನೋಡಿ ಫ್ರೆಂಡ್ಸ್. ತುಂಬ ನೊಂದು ಬೆಂದು ಒದ್ದಾಡ್ಬಿಟ್ಟು ಆ ಮಕ್ಕಳು ಅಣ್ಣ ತಂಗಿಯರನ್ನೇ ಈಗ ಲವ್ ಮಾಡ್ತವ್ರೆ ಅಂತ ಕಟ್ಟಿಬಿಟ್ರಲ್ಲ, ಹೇಗೆ ಜೀವನ, ಯಾವ ಜೊತೆ ಯಾರ ಜನಗಳ ಜೊತೆ ಹೇಗೆ ಮಾತಾಡೋದು, ನಾವು ಹೇಗಿರೋದು ಅನ್ನುವಂಥ ಕಷ್ಟ ಅವ್ರಿಗೆ, ನೋವು ತುಂಬ ಬಂದ್ಬಿಡ್ತು. ಆವಾಗ ಹೇಗೆ ಅನ್ಸ್ಬಿಡ್ತು ಅಂದರೆ ಅವ್ರಿಗೆ, ಅಣ್ಣ ತಂಗಿಯಾಗಿ ಇರೋದೇ ತಪ್ಪಾ, ನಮ್ಮ ಅಪ್ಪ ಅಮ್ಮಂಗೆ ಬುದ್ಧಿ ಕಲ್ಸೋದಕ್ಕೆ ನಾವು ನಿಜವಾಗ್ಲೂ ಲವ್ ಮಾಡಬೇಕಾ, ಇಲ್ಲ ಈ ಅವಮಾನ ಹೊತ್ಕೊಂಡು ಜೀವನ ಪೂರ ಶಾಶ್ವತವಾಗಿ ಕೊರಗ್ತಾನೆ ಇರಬೇಕಾ ಅನ್ನುವಷ್ಟು ಆಲೋಚನೆ ಬಂದ್ಬಿಡ್ತು. ಹುಡುಗ ಅವ್ರ ತಾಯಿ ತಂದೆಗೆ ಹೇಳ್ಕೊಂಡ. ಅವ್ರ ತಾಯಿ ತಂದೆ ಬೈದರು ಹುಡುಗಿಯರ ಅಪ್ಪ ಅಮ್ಮನ್ನ, ಥೂ ಅವರು ಅಕ್ಕ ತಂಗಿಯರ ಜೊತೆ ಹುಟ್ಟಿದ್ರೆ ಈ ಥರ ಯಾರು ಅಂತಿರ್ಲಿಲ್ಲ ಮಗ, ಅವರು ಕೆಟ್ಟವರು ಬಿಡು, ಅವರ ಕಣ್ಣುಗಳು ಸರಿ ಇಲ್ಲ, ಹೆಣ್ಣು ಮಕ್ಕಳನ್ನ ಮೋಸ್ಟ್ಲಿ ಯಾವುದೋ ದೃಷ್ಟಿಲಿ ನೋಡ್ತಾರೆ ಅನಿಸ್ತದೆ, ಅದಕ್ಕೆ ತನ್ನ ಮಗಳು ಕಷ್ಟ, ಆ ಮಗಳು ಮನಸ್ಥಿತಿ ಹೇಗಿದೆ ಅಂತ ಅವ್ರು ಅರ್ಥ ಮಾಡ್ಕೊಂಡಿಲ್ಲ, ಅವರು ಒಳ್ಳೆಯವರು ಆಗಿದ್ರೆ ತನ್ನ ಮಗಳು ಅಂಥವಳಲ್ಲ ಅಂತ ಅರ್ಥ ಮಾಡ್ಕೋತಿದ್ರು, ಆ ಹುಡುಗನೂ ಅಂಥವನಲ್ಲ ಅಂತ ಅರ್ಥ ಮಾಡ್ಕೋತಿದ್ರು. ಕಳ್ಳನ ಮನಸ್ಸು ಉಳ್ಳುಳಿಗೆ ಅನ್ನುವಂಗೆ ಇವರು ಸರಿ ಇಲ್ಲ ಅನಿಸ್ತದೆ, ಅದಕ್ಕೆ ಅವ್ರವ್ರ ಮಕ್ಕಳನ್ನ ಅವರೇ ತಪ್ಪು ತಿಳ್ಕೊಂಡವ್ರೆ. ಇಂಥವ್ರು ಒಂದು ಊರಲ್ಲಿ ಒಂದು ಇಬ್ಬರು ಮೂರು ಜನ ಇದ್ಬಿಟ್ರೆ ಇಡೀ ಊರೇ ಹಾಳಾಗ್ಬಿಡ್ತದೆ, ಅಂಥವ್ರ ಸಹವಾಸ ನೀನು ಮಾಡಬೇಡ ಕಣಪ್ಪ ಅಂತ ಧೈರ್ಯ ತುಂಬಿದ್ರು. ಪಾಪ ಮುಗ್ಧ ಹುಡುಗಿ ಜೀವನದಲ್ಲಿ ಎದ್ದು ಬರ್ತದೆ, ಚಿಂತೆ ಮಾಡಬೇಡ, ಆ ಹುಡುಗಿ ಚೆನ್ನಾಗಿರ್ತದೆ, ನಿನಗೆ ಒಂದು ತಂಗಿ ಇಲ್ಲ ಅಂದ್ರೆ ಮತ್ತೊಂದು ತಂಗಿ ಆ ದೇವ್ರು ಕೊಡ್ತಾನೆ, ಇವಳೇನು ದೂರ ಇರಲ್ಲೋ, ಒಂದಲ್ಲ ಒಂದಿನ ಮಾತಾಡ್ತದೆ, ಯೋಚನೆ ಮಾಡಬೇಡ ಅಂತ ಧೈರ್ಯ ತುಂಬೋದ್ರು. ಆ ಹುಡುಗ ಸಮಾಧಾನವಾಗಿದ್ದ. ಆದರೆ ಆ ಮನಸ್ಸಿನ ಮೇಲೆ ಎಷ್ಟು ಪರಿಣಾಮ ಬೀರಿರಬೇಕು, ಆ ಹುಡುಗಿಯ ಹುಡುಗನ ಮನಸ್ಥಿತಿ ಎಷ್ಟು ನೊಂದಿರಬೇಕು ನೀವು ಹೇಳಿ. ಆ ಚಿಕ್ಕ ಮಕ್ಕಳು ಎಷ್ಟು ಒದ್ದಾಡಿರ್ಬೇಕು. ಅದಕ್ಕೆ ಹೇಳೋದು, ಏನೋ ಪ್ರತ್ಯಕ್ಷವಾಗಿ ಕಂಡರು ಪ್ರಮಾಣಿಸಿ ನೋಡುವಂಥ ದೊಡ್ಡವ್ರು ಹೇಳವ್ರೆ. ಹಾಗೆ ಆ ತಾಯಿ ತಂದೆಗಳು ಹಿಂಗೆಲ್ಲ ಅನ್ಬಾರ್ದು ಕಣಪ್ಪ, ತಪ್ಪು ಅಂತ ಅಂದ್ಬಿಟ್ಟಿದ್ರೆ ಇಷ್ಟೆಲ್ಲ ಆಗ್ತಿರ್ಲಿಲ್ಲ, ನೋವು ಬರ್ತಿರ್ಲಿಲ್ಲ. ಅದು ಬಿಟ್ಟು ತಪ್ಪು ತಿಳ್ಕೊಂಡು ದೂರ ಮಾಡಿಬಿಟ್ರು. ಕೆಟ್ಟ ದೃಷ್ಟಿಯಿಂದ ಆ ಹುಡುಗನೂ ದೂರ ತಳ್ಬಿಟ್ಟು, ಅವಮಾನ ಮಾಡಿಬಿಟ್ಟು, 10 ಜನಕ್ಕೆ ಇಂಥವನು ಹಿಂಗೆ ಅಂತ ಅಂದ್ಬಿಟ್ಟು ಆ ಹುಡುಗನ ಬಾಳ್ನು ಹೆಸ್ರನ್ನು ಹಾಳು ಮಾಡಿಬಿಟ್ಟು, ನನ್ನ ಮಗಳೂ ಸರಿಯಿಲ್ಲ ಅಂದ್ಬಿಟ್ಟು ಅವಳನ್ನು ಕಟ್ಟಾಕೊಂಡು ಅವಳ ಮೇಲೂ ಅನುಮಾನ ಪಡೋಕೆ ಶುರು ಮಾಡ್ತು ಫ್ರೆಂಡ್ಸ್. ಇಂಥ ತಾಯಿ ತಂದೆಗಳು ಇರಬೇಕಾ ಈ ಜೀವನದಲ್ಲಿ ಹೇಳಿ? ಕುಂತು ಮಾತಾಡಿದರೆ ಸತ್ಯ ತಿಳ್ಕೊಬೋದಿತ್ತು, ಸತ್ಯ ಗೊತ್ತಾಗ್ತಿತ್ತು. ಅದು ಬಿಟ್ಬಿಟ್ಟು ಈ ಕೆಲಸ ಮಾಡುತ್ತಲ್ಲ, ಇಂಥವ್ರನ್ನ ಏನು ಮಾಡಬೇಕು? ಕಮೆಂಟ್ ಮಾಡಿ, ಏನು ಮಾಡಬೇಕು ಹೇಳಿ. ಇಂಥ ಜನಗಳ ಮಧ್ಯೆ ಅಂಥ ಮಕ್ಕಳು ಜೀವನ ಹೇಗೆ ಮಾಡಬೇಕು? ಬೇರೆಯವ್ರ ಜೊತೆ ಮಾತಾಡೋಕ್ಕಾದ್ರೂ ಇಷ್ಟಪಡ್ತಾವ ಹೇಳಿ? ಬೇರೆಯವ್ರನ್ನ ಅಣ್ಣ ತಂಗಿ ಅಂತ ಅನ್ನೋಕೆ ಇಷ್ಟಪಡ್ತಾವ? ಹೀಗಾಗಿರೋ ನೋವು ಮುಂದಕ್ಕೂ ಮುಂದುವರ್ಕೊಂಡು ಹೋಗಲ್ವಾ? ಇಂಥ ಘಟನೆಗಳು ಇಂಥ ಕೆಲವು ತಾಯಿ ತಂದೆಗಳಿಂದ ನಡೆದ್ಬಿಡ್ತವೆ. ಅದಕ್ಕೆ ತಾಳ್ಮೆ ಇರಬೇಕು, ಸಮಾಧಾನ ಇರಬೇಕು, ದೃಷ್ಟಿ ಮತ್ತು ಮನಸ್ಥಿತಿ ತೀಕ್ಷ್ಣವಾಗಿ ಶುದ್ಧವಾಗಿರಬೇಕು ಫ್ರೆಂಡ್ಸ್. ಅಣ್ಣ ತಂಗಿ ಆಗೋದಕ್ಕೆ ರಕ್ತ ಸಂಬಂಧಗಳೇ ಆಗಿರಬೇಕು ಅಂತ ಏನಿಲ್ಲ ಅಲ್ವಾ? ಪ್ರತಿಯೊಬ್ಬ ವ್ಯಕ್ತಿ ಅಣ್ಣ ಅನ್ನೋರು, ಪ್ರತಿಯೊಬ್ಬನು ತಂಗಿ ಅನ್ನೋರು, ಅವ್ರ ಸಂಬಂಧ ಅಣ್ಣ ತಂಗಿಯ ಜೀವನವೇ ಆಗಿರ್ತದೆ. ರಕ್ಷಾ ಕಟ್ಟಿದ ಮೇಲೆ ಅಣ್ಣ ತಂಗಿಯೇ ಅಲ್ವಾ? ತಾಯಿ ತಂದೆ ಮುಂದೆ ರಕ್ಷೆ ಕಟ್ಟಿದ್ದಾರೆ ಅವರು, ಅಣ್ಣ ತಂಗಿ ಅಂತ ಅವ್ರಿಗೆ ಗೊತ್ತಿದೆ. ಆ ಹುಡುಗನಿಗೆ ಅವರು ಚಿಕ್ಕಪ್ಪ ಚಿಕ್ಕಮ್ಮ ಅಂತನೂ ಆಗ್ಬೇಕಿತ್ತಂತೆ. ಅಷ್ಟೆಲ್ಲ ಗೊತ್ತಿದ್ದು ಅವರು ಈ ಕೆಲಸ ಮಾಡ್ಬೋದಾ ಹೇಳಿ? ಎರಡೂ ತನ್ನ ಮಕ್ಕಳೇ ಆಗಬೇಕು, ಆ ಮಕ್ಕಳ ಮೇಲೆ ಈ ರೀತಿ ಆರೋಪ ಹೊರಿಸ್ಬೋದಾ? ಇಂಥ ಮನುಷ್ಯರು ಇರಬೇಕಾ? ಇಂಥವ್ರು ಇದ್ದರೆ ನೀವೇನು ಮಾಡ್ತೀರಾ? ಕಮೆಂಟ್ ಮಾಡಿ. ಧನ್ಯವಾದಗಳು. ಈ ಸ್ಟೋರಿ ಇಷ್ಟ ಆಗಿದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you friends.